ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಅತ್ತೆಯ ಹಾಗೂ ಭಗವಂತನ ರೂಪಿಯಾದ ಪತಿಯ ಸೇವೆಯನ್ನು ನಿಸ್ವಾರ್ಥ ಭಾವನೆಯಿಂದ ಸೇವೆ ಮಾಡುವುದರ ಮೂಲಕ ತಮ್ಮ ಆತ್ಮದ ಉನ್ನತಿಯನ್ನು ಮಾಡಿಕೊಳ್ತಾ ಇದ್ದಾರೆ ಶ್ರೀಮಾತೆಯವರು. ಶ್ರೀ ಶಾರದಾ ದೇವಿಯವರ ನಿಷ್ಠಾವಂತ ಸೇವೆಗೆ ಪೂರಕವಾಗಿ ಒಂದು ನಿದರ್ಶನ ಚಂದ್ರಮಣಿ ದೇವಿಯವರ ಸೇವೆ. ನಹಬತ್ತಿನ ಕೋಣೆಯಲ್ಲಿ ವಯಸ್ಸಾದ ಚಂದ್ರಮಣಿ ದೇವಿಯವರು ಹಾಗೂ ಶಾರದಾ ದೇವಿಯವರು ವಾಸ ಮಾಡ್ತಾ ಇದ್ದರು. ಅವರ ಅತ್ತೆಯವರಿಗೆ ಬಹಳ ನಿಶಕ್ತಿ ಮತ್ತು ಓಡಾಡಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಎಲ್ಲದಕ್ಕೂ ಸೊಸೆಯ ನೆರವನ್ನೇ ಅಪೇಕ್ಷೆ ಪಡ್ತಾ ಇದ್ದರು. ಇದನ್ನು ತಿಳಿದಂತಹ ಶಾರದಾ ದೇವಿಯವರು ಒಂದು ಗಳಿಗೆಯು ಪುರುಸೊತ್ತು ಸಿಗದಷ್ಟು ಕೆಲಸವಿದ್ದರೂ ಕೂಡ ಅತ್ತೆಯ ಸೇವೆಗೆ ಮೊದಲ ಪ್ರಾಮುಖ್ಯತೆಯನ್ನು ಕೊಡ್ತಾಯಿದ್ರು. ಎಷ್ಟರ ಮಟ್ಟಿಗೆ ಅಂದರೆ ಶಾ ಅನ್ನುವಷ್ಟರಲ್ಲಿಯೇ ಇಗೋ ಬಂದೆ ಎನ್ನುತ್ತಾ ಓಡುತ್ತಿದ್ದರು. ನಹಬತ್ತಿನ ಬಾಗಿಲ ಎತ್ತರ ಕಡಿಮೆ ಇದ್ದಿದ್ದರಿಂದ ಅವರು ಓಡ್ತಾ ಇದ್ದರೆ ಬಾಗಿಲಿನ ದಾರಂದಕ್ಕೆ ತಲೆಯನ್ನು ಎಷ್ಟೋ ಬಾರಿ ತಗಲಿಸಿಕೊಂಡಿದ್ದಿದೆ. ಯಾರಾದರೂ ಎಚ್ಚರದಿಂದ ಓಡಾಡಿ ಅಂದರೆ ಅವರು ತಾಗಿದರೆ ಏನಂತೆ, ಅವರು ಹಿರಿಯರು, ಅಲ್ಲದೆ ಅವರು ನನ್ನ ತಾಯಿಗೆ ಸಮ, ಪಾಪ ಅವರಿಗೆ ಎಷ್ಟು ವಯಸ್ಸಾಗಿದೆ, ನಾನು ಬೇಗನೆ ಹೋಗದಿದ್ದರೆ ಅವರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ತಮ್ಮ ಯಾವ ಅನಾನುಕೂಲತೆಯನ್ನು ಲೆಕ್ಕಿಸದೆ ಸೇವೆಯನ್ನು ಮಾಡ್ತಾಯಿದ್ರು. ಹೀಗೆ ಒಂದು ವರ್ಷ ಕಳೀತು. ಅಷ್ಟರಲ್ಲಿ ಶಾರದಾ ದೇವರಿಗೆ ಅನಾರೋಗ್ಯ ಕಾಡಿತು. ಈ ಸ್ಥಿತಿಯಲ್ಲಿ ಅವರಿಂದ ಯಾರಿಗೂ ಉಪಯೋಗವಿಲ್ಲ ಅಂತ ತಿಳಿದು ಕೆಲಕಾಲ ತವರಿಗೆ ಹೋಗಿ ಬರುವೆನೆಂದು ಸಾವಿರದ ಎಂಟುನೂರ ಎಪ್ಪತ್ತ್ಮೂರನೇ ಅಕ್ಟೋಬರ್ನಲ್ಲಿ ಜಯರಾಮ್ ಭಟ್ಟಿಗೆ ವಾಪಸ್ ಹೊರಡ್ತಾರೆ. ಮಾಡಿದ ಸೇವೆ ಆಧ್ಯಾತ್ಮಿಕ ಶಕ್ತಿಯಾಗಿ ಪರಿವರ್ತನೆ ಹೊಂದಬೇಕು. ಇದಕ್ಕಾಗಿ ಪ್ರೀತಿಯಿಂದ ಕೂಡಿದ ಸದ್ಭಾವನೆ, ಸಹಯೋಗ ಇರಬೇಕು. ಅದು ಭಕ್ತಿಯುತ ಭಗವಂತನ ನಾಮಸ್ಮರಣೆ, ಧ್ಯಾನ ಇವುಗಳಿಂದ ಮಾತ್ರ ಸಾಧ್ಯ. ಹೀಗೆ ಅವರು ತಮ್ಮ ಸೇವೆಯಿಂದಲೇ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ತಾರೆ. ತಮ್ಮ ಅನಾರೋಗ್ಯವನ್ನು ಸುಧಾರಿಸಿಕೊಳ್ಳಲಿಕ್ಕೆ ತವರಿಗೆ ಬಂದಂಥ ಶ್ರೀ ಶಾರದಾದೇವಿಯವರು ಹಿರಿಯರ ಅಗಲಿಕೆಯನ್ನು ಅನುಭವಿಸಬೇಕಾಯಿತು.
ಮೊದಲನೆಯದಾಗಿ ಶ್ರೀರಾಮಕೃಷ್ಣರ ಅಣ್ಣ ರಾಮೇಶ್ವರರ ನಿಧನ ಹಾಗೂ ಕೆಲವೇ ತಿಂಗಳುಗಳಲ್ಲಿ ತಮ್ಮ ತಂದೆ ರಾಮಚಂದ್ರ ಮುಖರ್ಜಿಯವರ ನಿಧನ. ತಾಯಿ ಶ್ಯಾಮಸುಂದರಿಯವರು ಪತಿಯನ್ನು ಕಳೆದುಕೊಂಡು ಸಂಸಾರದ ಹೊಣೆ ನಿಭಾಯಿಸುವುದು ಕಷ್ಟವಾಯಿತು. ಸಮೀಪದ ಊರುಗಳಲ್ಲಿ ಇದ್ದಂಥ ಆಕೆಯ ಬಂಧುಗಳ ಮನೆಗಳಲ್ಲಿ ಒಬ್ಬೊಬ್ಬ ಹುಡುಗನನ್ನು ನೋಡಿಕೊಳ್ಳಲು ಕಳಿಸಿದರು. ಪ್ರೀತಿಯ ತಂದೆ ಇಲ್ಲದ ಮನೆಯಲ್ಲಿ ಇರಲು ಆಗದೆ ಒಂದು ವರ್ಷದ ನಂತರ ಶ್ರೀ ಶಾರದಾದೇವಿಯವರು ಮತ್ತೆ ದಕ್ಷಿಣೇಶ್ವರಕ್ಕೆ ವಾಪಸ್ ಬರ್ತಾರೆ. ಅಲ್ಲಿಗೆ ಬಂದ ಕೂಡಲೇ ಅವರಿಗೆ ಮತ್ತೆ ಆಮಶಂಕೆ ಶುರುವಾಯಿತು. ರಾಮಕೃಷ್ಣರು ಶಂಭು ಮಲ್ಲಿಕಾ ಅವರಿಂದ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಆದರೂ ಕೂಡ ಕಾಯಿಲೆ ಬೇಗ ವಾಸಿಯಾಗಲಿಲ್ಲ. ಕಾಯಿಲೆಯನ್ನು ಸಹಿಸಿಕೊಂಡು ತನ್ನ ಪತ್ನಿ ಹಾಗೂ ಅತ್ತೆಯ ಸೇವೆಯನ್ನು ಮಾಡ್ತಾ ಒಂದು ವರ್ಷ ದಕ್ಷಿಣೇಶ್ವರದಲ್ಲಿ ತಮ್ಮ ಜೀವನವನ್ನು ಕಳೀತಾರೆ. ಸ್ವಲ್ಪ ಶರೀರ ಸುಧಾರಿಸಿದ ಮೇಲೆ ಮತ್ತೆ ತಾಯಿಯನ್ನು ನೋಡಲಿಕ್ಕೆ ಊರಿಗೆ ಬರ್ತಾರೆ. ಊರಿಗೆ ಬಂದ ಕೂಡಲೇ ಆಮಶಂಕೆ ಬಹಳ ಪ್ರಬಲವಾಗಿ ಮರುಕಳಿಸುತ್ತೆ. ಶಾರದಾದೇವಿಯವರಿಗೆ ರಕ್ತಹೀನತೆ, ನಿಶಕ್ತಿ ದಿನೇ ದಿನೇ ಹೆಚ್ಚುತ್ತಾ ಹೋಗುತ್ತೆ. ಶೌಚಕ್ಕೆ ಮತ್ತೆ ಮತ್ತೆ ಹೊರಗೆ ಹೋಗಿ ಬರುವುದು ಕಷ್ಟವಾಗುತ್ತೆ. ಆದ್ದರಿಂದ ಮನೆಯ ಪಕ್ಕದಲ್ಲಿರ್ತಕ್ಕಂಥ ಕೆರೆಯ ದಡದ ಮೇಲೆ ಒರಗಿಕೊಂಡು ಮಲಗ್ತಾ ಇದ್ರು. ಹೀಗೆ ಒಂದು ದಿನ ಅವರು ತಮ್ಮ ಪ್ರತಿಬಿಂಬವನ್ನು ಕೆರೆಯ ನೀರಿನಲ್ಲಿ ನೋಡಿದರೆ ಅವರ ಶರೀರ ಕೇವಲ ಚರ್ಮ, ಎಲುಬುಗಳ ಅಂದರವಾಗಿ ಕಂಡಿತು. ಛೇ, ಹಾಳಾಗಿ ಹೋಗಲಿ ಇದು, ಈ ಶರೀರದ ಗತಿ ಇಷ್ಟೇ ತಾನೆ ಎಂದ ಮೇಲೆ ಇದಕ್ಕೆ ಯಾಕೆ ಇಷ್ಟೊಂದು ಉಪಚಾರ? ಇಲ್ಲೇ ಬಿದ್ದಿರಲಿ ಇದು, ನಾನಿದನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಅನಿಸಿತು ಅವರಿಗೆ. ಕೊನೆಗೆ ಜೀವ ಉಳಿಯುವುದೇ ಸಂದೇಹ ಎಂಬ ದುಸ್ಥಿತಿ ಬಂದಿತು. ಈ ಸುದ್ದಿ ದಕ್ಷಿಣೇಶ್ವರಕ್ಕೂ ತಲುಪಿತು. ಆಗ ಶ್ರೀರಾಮಕೃಷ್ಣರು ಆತಂಕದಿಂದ ಹೃದಯರಾಮನನ್ನ ಕುರಿತು, ಹೋ ಹೃದಯ, ಇದೇನು ಹೀಗಾಗ್ತಿದೆಯಲ್ಲ? ಮಾನವ ಜನ್ಮಕ್ಕೆ ಯೋಗ್ಯವಾದ ಏನನ್ನೂ ಸಾಧಿಸದೆ ಸುಮ್ಮನೆ ಬಂದು ಹೋಗುವುದೇ ಅವಳ ವಿಧಿಯೇ ಎಂದು ಪತ್ನಿಯನ್ನು ಕಳೆದುಕೊಳ್ಳುತ್ತೇನೆ ಅಥವಾ ಆಕೆ ನನ್ನನ್ನು ನೋಡಿಕೊಳ್ಳಬಹುದು ಎಂಬ ಆಸೆಯಿಂದಾಗಲಿ ಅವರು ಈ ಮಾತನ್ನು ಆಡದೆ ಮನುಷ್ಯ ಜನ್ಮಕ್ಕೆ ಏನೂ ಮಾಡದೆ ತೀರಿಕೊಂಡರೆ ಏನು ಫಲ ಎಂದು ದುಃಖಿಸ್ತಾರೆ. ಹಾಗಾದರೆ ಅವರ ಆರೋಗ್ಯ ಹೇಗೆ ಸುಧಾರಿಸಿತು? ಮುಂದೆ ತಿಳಿಯೋಣ. ಧನ್ಯವಾದ.